ಹಲೋ ಎಲ್ಲರಿಗೂ ರಾಮನವಮಿಯ ಶುಭಾಶಯಗಳು. ಈಗ ಉತ್ತರಾಷಾಢ ನಕ್ಷತ್ರದ ಬಗ್ಗೆ ನಿಮಗೆಲ್ಲರಿಗೂ ತಿಳಿಸಲಿಕ್ಕಿದ್ದೇನೆ. ಇದು ಇಪ್ಪತ್ತಾರು ಡಿಗ್ರಿ ನಲವತ್ತು ನಿಮಿಷ ಧನುರ್ ರಾಶಿಯಿಂದ ಹತ್ತು ಡಿಗ್ರಿ ಮಕರದವರೆಗೆ ಸ್ಪ್ರೆಡ್ ಆಗ್ತದೆ, ಆಯಿತಾ? ಇದು ಒಂದು ರೀತಿಯಲ್ಲಿ ಆಧ್ಯಾತ್ಮಿಕ ಬುದ್ಧಿವಂತಿಕೆಯ ನಕ್ಷತ್ರವೆಂದರೂ ತಪ್ಪಾಗದು, ಆಯಿತಾ? ಇದರಲ್ಲಿ ಎಲ್ಡರ್ಲಿ ಪೀಪಲ್ ಇನ್ವಾಲ್ವ್ ಆಗಿರ್ತಾರೆ ಅಥವಾ ಎಲ್ಡರ್ಲಿ ಪೀಪಲ್ಗೆ ಒಬೆ ಮಾಡ್ತಾರೆ ಜನಗಳು, ಆಯಿತಾ? ಯಾಕಂದರೆ ಗುರುವಿನ ರಾಶಿ ಅಲ್ವಾ, ಒಂದು ರೀತಿಯಲ್ಲಿ they are very grateful to them, ಆಯಿತಾ? ಒಂದು ರೀತಿಯಲ್ಲಿ ಕೃತಜ್ಞತಾ ಭಾವನೆ ಇವರಲ್ಲಿ ಉಂಟು ಅಂತ. ಇದರ ಅಧಿಪತಿ ಸೂರ್ಯ. ಮನುಷ್ಯ ಗಣವಾಗಿರ್ತದೆ. ಮಲಗುವಂಥ ಮಂಚ ಇದರ ಸಿಂಬಲ್. ಇವರು ಸಾಮಾನ್ಯವಾಗಿ ಸೋಂಬೇರಿಗಳಂದ್ರೂ ತಪ್ಪಾಗೋದು, ಆದರೆ ಕೆಲಸ ಮಾಡಿದರೆ ಬಹಳಷ್ಟು ಶ್ರಮವನ್ನು ವಹಿಸಿ ಕೆಲಸ ಮಾಡ್ತಾರೆ, ಕಠಿಣ ಶ್ರಮವನ್ನು ವಹಿಸಿ. ಕಾರಣ ಶನಿ ಈ ನಕ್ಷತ್ರದ ರಾಶಿ. ಕೆಲವಾರು ಶಿಸ್ತುಗಳು ಇವರನ್ನು ಅವಲಂಬನೆ ಮಾಡಿಕೊಂಡಿರ್ತದೆ. ಈ ನಕ್ಷತ್ರದ ದೇವತೆಯೇ ವಿಶ್ವದೇವ ಅಂತ. ಇದು ಮದುವೆಗೆ ಬಹಳ ಶ್ರೇಷ್ಠ ನಕ್ಷತ್ರ, ಆಯಿತಾ? ಒಂದು ಪಾದ ಮಾತ್ರ ಧನುರಾಶಿಯಲ್ಲಿದ್ದು ಮತ್ತೆ ಮೂರು ಪಾದಗಳು ಅಂದರೆ ಮೂರು into three point two zero ಅಂದರೆ ಹತ್ತು ಡಿಗ್ರಿ ಮಕರದಲ್ಲಿರ್ತದೆ. ಮಕರದಲ್ಲಿರುವಾಗ ಹಾರ್ಡ್ ವರ್ಕ್ ಆ್ಯಂಡ್ ಶ್ರದ್ಧಾಹಿ ಪರಮಗತಿ ಅಂತಾರಲ್ಲ ಹಾಗೆ. ಈ ನಕ್ಷತ್ರದ ದೇವತೆ ಶಿವ. ಅಂದರೆ ಶಿವ ಯಾವಾಗಲೂ ವರದಾನವನ್ನು ಕೊಡುವಂಥ ದೇವರು, ಆಯಿತಾ? ಸೂರ್ಯನಾದ್ದರಿಂದ, ಸೂರ್ಯ ಅಧಿಪತಿ ಆದ್ದರಿಂದ ಅಹಂಕಾರ ಕೂಡ ಈ ನಕ್ಷತ್ರದವರಲ್ಲಿ ಇರ್ತದೆ. ಇದು ನಮ್ಮ ಇಪ್ಪತ್ತೇಳನೇ ನಕ್ಷತ್ರದಲ್ಲಿ ಇಪ್ಪತ್ತೊಂದನೇ ನಕ್ಷತ್ರ. ಇಪ್ಪತ್ತೊಂದು ಎರಡು ಒಂದು ಮೂರು ಗುರು, ಆಯಿತಾ? ಸ್ತ್ರೀ ಇದರ ಜೆಂಡರ್ ಆಗ್ತದೆ ಬೆ ಬೋ ಜ ಜಿ ಈ ನಕ್ಷತ್ರದ ಅಕ್ಷರಗಳು. ರೂಬಿ ಲಕ್ಕಿ ಜೆಮ್ ಸ್ಟೋನ್ ಅಂತ ಹೇಳ್ಬೋದು. ತಾಮ್ರ ಇದರ ತಾಮ್ರದ ಬಣ್ಣ ಇದರ ಒಂದು ಬಣ್ಣವಾಗಿರುತ್ತದೆ. ಇದು ವಾಯುತತ್ವದ ರಾಶಿ ನಕ್ಷತ್ರ ಆದ್ದರಿಂದ ಇವರಿಗೆ ವಾಯು ಸಂಬಂಧಿತ ಪ್ರಾಬ್ಲಮ್ ಇರ್ತದೆ. ಆದರೆ ಸಾತ್ವಿಕ ಗುಣದವರು ಅಂತ ಹೇಳ್ಬೋದು. ಕಫ ಸಂಬಂಧಿತ ತೊಂದರೆ, ಮೈಕೈ ನೋವು ಇದೆಲ್ಲ ಇವರಿಗೆ ಗ್ಯಾರಂಟಿ ಅಂತ.
ಪ್ರಾಣಿಯಲ್ಲಿ ಮುಂಗುಸ್ ಅಂದರೆ ಹಾವಿಗೆ ಬದ್ಧ ದ್ವೇಷದ ನಕ್ಷತ್ರ. ಹಾವು ಮುಂಗಸು ಇದ್ದರೆ ಇವರಲ್ಲಿ ಯೋನಿಕೂಟ ಬರುವುದಿಲ್ಲ. ಹಲಸಿನ ಮರ, ಮರದಲ್ಲಿ ಹಲಸಿನ ಮರ. ಗಂಡಸರು ಯಾರಾದರೂ ಉತ್ತರಾಷಾಢ ನಕ್ಷತ್ರದಲ್ಲಿದ್ದರೆ ಬಹಳ ಭೋಲಾ ಭಾವನ್ನಿರ್ತಾರೆ, ಬಹಳ ಮೆತ್ತಗೆ ತೂಕಕ್ಕೆ ಒಂದು ಮಾತನಾಡುವ ಕೆಟಗರಿಗೆ ಸೇರಿರ್ತಾರೆ. ಆದರೆ ಇದನ್ನು ಬೇರೆಯವರಿಗೆ ತೋರಿಸುವುದಿಲ್ಲ. ಇವರ ಹಾರ್ಡ್ ವರ್ಕಿಗೆ ಶಾಬಾಸ್ ಗಿರಿ ಕೊಡದೇ ಇದ್ದಲ್ಲಿ ಬೇಗನೆ ಡಿಪ್ರೆಷನಿಗೆ ಹೋಗುವಂಥ ನಕ್ಷತ್ರ ಇದೆ. ಇನ್ನು ಮೊದಲನೇ ಪಾದ ಬೃಹಸ್ಪತಿ ರಾಶಿಯಲ್ಲಿ ಇರುವುದರಿಂದ ಇವರು ಒಂದು ರೀತಿಯಲ್ಲಿ ವ್ಯಾಲ್ಯೂಸ್ ಕೊಡ್ತಾರೆ ಅದಕ್ಕೆ, ಪ್ರತಿಯೊಂದು ಇದಕ್ಕೆ. ಕಾನ್ಫಿಡೆನ್ಸ್, ಸೆಲ್ಫ್ ಕಾನ್ಫಿಡೆನ್ಸ್ ಚೆನ್ನಾಗಿರುತ್ತೆ, ತಿಳುವಳಿಕೆ ಸಾಕಷ್ಟು ಇರ್ತದೆ. ಎರಡನೇ ಪಾದ ಮಕರದಲ್ಲೇ ಬೀಳುವುದರಿಂದ ಹಾರ್ಡ್ ವರ್ಕಿಂಗ್ ಫೆಚಸ್ ಮನಿ ಅನ್ನುವ ಒಂದು ತತ್ವದ ಮೇಲೆ ಹೋಗ್ತಾರೆ. ಆಮೇಲೆ ಮೂರನೇ ಪಾದ ಕುಂಭರಾಶಿ, ಸಾತ್ ತಾತ್ವಿಕ ರಾಶಿ, ಫಿಲಾಸಫರ್ಸ್ ರಾಶಿ. ಇಲ್ಲಿ ಸ್ವಲ್ಪ ತಿಳುವಳಿಕೆಯು ಜಾಸ್ತಿ ಇರ್ತದೆ ಅಂತ ಇಟ್ಕೊಳ್ಳಿ. ನಾಲ್ಕನೇ ಪಾದ ಮೀನರಾಶಿಗೆ ಬರ್ತದೆ, ಅದರ ಅಧಿಪತಿ ಗುರು. ಆದ್ದರಿಂದ ಇವರು go on changing the their interest, one material to other material. ಅಂದರೆ ಇವರಿಗೆ ತೃಪ್ತಿ ಎನ್ನುವುದು ಇಲ್ಲ ಅಂತ ಹೇಳ್ಬೋದು. ಈ ಉತ್ತರಾಷಾಢ ನಕ್ಷತ್ರದವರೇ ಹಾಗೆ ಸ್ವಲ್ಪ ಮಟ್ಟಿಗೆ ಯಾ ಎಷ್ಟೇ ಕೊಟ್ಟಿದ್ರು ಕೂಡ ಅವರು ಅಷ್ಟೊಂದು ತೃಪ್ತಿಕರ ಭಾವನೆಯನ್ನು ತೋರಿಸುವುದಿಲ್ಲ ಅಂತ. ಆಮೇಲೆ ನಾನು ನೋಡಿದಂಥ ಉತ್ತರಾಷಾಢ ನಕ್ಷತ್ರದವರು ಒಂದು ರೀತಿಯಲ್ಲಿ ಬದ್ಧ ಸೋಂಬೇರಿಗಳಾಗಿರ್ತಾರೆ, ಆಯಿತಾ. ಹಾಂ, ರಾತ್ರಿ ಹಗಲಿಂದಲೇ ಕೆಲಸ ಮಾಡುವವರು ಈ ರಾಶಿ ನಕ್ಷತ್ರಕ್ಕೆ ಸೇರಿರ್ತಾರೆ. ಶನಿ ಅಲ್ಲವೇ, ಶನಿ ಅಂದರೆ ಒಂದು ರೀತಿಯಲ್ಲಿ ಲಂಗಡ, ಆಯಿತಾ. ಉತ್ತರಾಷಾಢ ನಕ್ಷತ್ರದ ಅಧಿಪತಿ ಸೂರ್ಯ, ಆದರೆ ರಾಶಿ ಅಧಿಪತಿ ಶನಿ. ಅಂದರೆ ಇಬ್ಬರಿಗೂ ಆಗುವುದಿಲ್ಲ. ಅಂದರೆ ತಂದೆಗೂ ಈ ನಕ್ಷತ್ರದವರಿಗೂ ಸ್ವಲ್ಪ ಮಟ್ಟಿಗೆ ಮತಭೇದ ಉಂಟು ಅಂತ ಹೇಳಬಹುದು, ಆಯಿತಾ. ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ.